Hi friends, welcome back to my channel. ಇವತ್ತು ಬೆಳಗಿನ ತಿಂಡಿಗೆ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮೊನ್ನೆ ಮಾರ್ಕೆಟಿಂದ ತೊಗೊಂಡು ಬಂದಿರುವ ಗೆಣಸು ಕಾಣಿಸ್ತು. ಸರಿ, ಇವತ್ತು ಅದರಿಂದ ಬೆಳಗಿನ ತಿಂಡಿಯನ್ನು ಮಾಡೋಣ ಅಂತೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಗೆಣಸನ್ನು ಬೇಯಿಸ್ಕೊಂಡು ತಿನ್ನುವವರೇ ಹೆಚ್ಚು. ಆದರೆ ನಾನಿವತ್ತು ಈ ಗೆಣಸಿಂದ ಒಂದು ರುಚಿಯಾದ ದೋಸೆಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನಮ್ಮ ಕಡೆ ಗೆಣಸನ್ನು ಕಲ್ಲಲ್ಲಿಡುವುದು ಅಂತೇಳಿ ಹೇಳ್ತಾರೆ. ನನಗಂತೂ ಈ ದೋಸೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಲೇಬೇಕು ಈ ದೋಸೆಯನ್ನು. ನಾನಿಲ್ಲಿ ಫಸ್ಟಿಗೆ ಗೆಣಸನ್ನು ಚೆನ್ನಾಗಿ ತೊಳೆದು ಅದರ ಮೇಲ್ಗಡೆ ಇರುವ ಸಿಪ್ಪೆಯನ್ನೆಲ್ಲ ತೆಗೆದು ಒಂದು ಸ್ಲೈಸರಿಂದ ಸ್ಲೈಸ್ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ತುಂಬ ತೆಳುವಾಗಿ ಸ್ಲೈಸ್ ಮಾಡ್ಕೊಳ್ಬೇಕು. ನಂತರ ಈ ಸ್ಲೈಸ್ ಮಾಡಿಟ್ಟಿರುವ ಗೆಣಸನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಅದು ಮುಳುಗುವಷ್ಟು ನೀರನ್ನು ಹಾಕಿ ನೆನೆಸಿಟ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ನೀವು ನೋಡಿರ್ಬೋದು, ಗೆಣಸನ್ನು ಕಟ್ ಮಾಡುವಾಗ ಅದರ ಮೇಲ್ಗಡೆ ಒಂದು ರೀತಿ ಹಾಲು ಹಾಲು ರೀತಿ ಬಂದಿರ್ತದೆ. ಅದು ಒಂದು ರೀತಿಯಲ್ಲಿ ಅಂಟಂಟು ಅಂತಲೇ ಹೇಳ್ಬೋದು. ಆ ಅಂಟು ಅಥವಾ ಹಾಲು ಹೋಗಬೇಕು ಅಂತಂದರೆ ನೀವು ಈ ಗೆಣಸನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಕೊಳ್ಬೇಕಾಗ್ತದೆ. ಆಮೇಲೆ ಈ ರೀತಿ ನೀವು ಗೆಣಸನ್ನು ನೀರಲ್ಲಿ ನೆನೆಸಿಟ್ಕೊಳ್ಳೋದ್ರಿಂದ ಅದರ ಕಲರ್ ಕೂಡ ಚೇಂಜ್ ಆಗೋದಿಲ್ಲ, ಕಪ್ಪು ಕೂಡ ಆಗೋದಿಲ್ಲ ಅಂತೇಳಿ ಅಷ್ಟೇ. ನಂತರ ಈ ಕಡೆ ಒಂದು ಬೌಲಲ್ಲಿ 2 ಕಪ್ ಆಗುವಷ್ಟು ದೋಸೆ ಅಕ್ಕಿಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಈ ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆಯಲಿಕ್ಕೆ ಬಿಡಬೇಕು. ನಿಮ್ಮ ಹತ್ರ ಟೈಮ್ ಇದೆ ಅಂತಂದರೆ 2ರಿಂದ 3 ಗಂಟೆಗಳ ಕಾಲ ಚೆನ್ನಾಗಿ ನೆನೆಯಲಿಕ್ಕೆ ಬಿಡಬೇಕು. ಒಂದು ವೇಳೆ ಟೈಮ್ ಇಲ್ಲ, ಬೇಗ ಬೇಗ ಆಗಬೇಕು ಅಂತಂದರೆ ಒಂದು ಅರ್ಧ ಗಂಟೆ ನೆನೆಸಿದ್ರೂ ಸಾಕಾಗ್ತದೆ. ನಾನಿವತ್ತು ಬೆಳಗಿನ ಹೊತ್ತಲ್ಲಿ ಇದನ್ನು ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಗಂಟೆ ಮಾತ್ರ ನೆನೆಸ್ಕೊಂಡಿದ್ದೇನೆ. ಈ ಅಕ್ಕಿ ನೆನೆಯುವಷ್ಟು ಹೊತ್ತಲ್ಲಿ ಬೇರೆ ಉಳಿದ ಕೆಲಸವನ್ನೆಲ್ಲ ಮಾಡಿ ಮುಗಿಸ್ಕೊಳ್ಬೋದು. ಈಗ ಈ ಅಕ್ಕಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೊಳ್ಬೇಕು. ರುಬ್ಕೊಳ್ಳುವಾಗಲೇ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಚಿಕ್ಕ ಗೋಲಿ ಗಾತ್ರದ ಹುಣಸೆ ಹುಳಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಶಿನ, ಹಾಗೆಯೇ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 4 ಒಣಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಒಂದು ಚಿಕ್ಕ ತುಂಡು ಬೆಲ್ಲ, ಹಾಗೆಯೇ ಒಂದು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೇನೆ. ಈಗ ಇದೆಲ್ಲವನ್ನು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು.
ನಾನಿಲ್ಲಿ ಇದನ್ನು ರುಬ್ಕೊಂಡ ನಂತರ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪನೇ ಸ್ವಲ್ಪ, ಅಂದರೆ ಒಂದು 1/4 ಗ್ಲಾಸ್ ಆಗುವಷ್ಟು ಮಿಕ್ಸಿ ಜಾರ್ ತೊಳ್ಕೊಂಡಿರೋ ನೀರನ್ನು ಕೂಡ ಹಾಕ್ಕೊಂಡಿದ್ದೇನೆ. ಈ ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ಜಾಸ್ತಿ ನೀರು ನೀರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಲ್ವ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಹಿಟ್ಟು.
ನಂತರ ನಾವು ಆವಾಗಲೇ ಗೆಣಸನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ವಲ್ವ, ಅದನ್ನು ನೀರಿನಿಂದ ತೆಗೆದು ಅದರಲ್ಲಿರುವ ನೀರನ್ನು ಪೂರ್ತಿಯಾಗಿ ಹಿಂಡ್ಕೊಳ್ಬೇಕು. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು, ಇಲ್ಲಾಂತಂದರೆ ಅದನ್ನು ಹಿಟ್ಟಿಗೆ ಹಾಕುವಾಗ ಹಿಟ್ಟು ಕೂಡ ನೀರು ನೀರಾಗಿ ಬಿಡ್ತದೆ. ನಾನೀಗ ಆ ಸ್ಲೈಸಸನ್ನೆಲ್ಲ ಈ ರುಬ್ಬಿಟ್ಟಿರುವ ಹಿಟ್ಟಿಗೆನೆ ಹಾಕ್ಕೊಂಡಿದ್ದೇನೆ. ನಂತರ ಒಂದೊಂದಾಗಿ ಆ ಗೆಣಸಿನ ಸ್ಲೈಸಸನ್ನು ತೆಗೆದು ಸ್ವಲ್ಪ ಬಿಸಿಯಾಗಿರುವ, ಚೆನ್ನಾಗಿ ಕಾದಿರಬೇಕು ಕಾವಲಿ, ಅಂದರೆ ದೋಸೆ ಕಾವಲಿ, ಆ ದೋಸೆ ಕಾವಲಿ ಮೇಲೆ ಒಂದೊಂದಾಗಿ ಇಟ್ಕೊಂಡು ಬರಬೇಕು. ಗೆಣಸನ್ನು ದೋಸೆ ಕಾವಲಿ ಮೇಲೆ ಇಡುವ ಮೊದಲು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಳಿ, ಇಲ್ಲಾಂತಂದರೆ ದೋಸೆ ಇಡಲಿಕ್ಕೆ ಕಷ್ಟ ಆಗ್ಬೋದು.
ಗೆಣಸನ್ನೆಲ್ಲ ದೋಸೆ ಕಾವಲಿ ಮೇಲೆ ರೌಂಡಾಗಿ ಇಟ್ಟ ನಂತರ ನಿಮಗೆ ಎಲ್ಲೆಲ್ಲ ಗ್ಯಾಪ್ ಕಾಣ್ತದೆ ಅಲ್ಲೆಲ್ಲ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಫಿಲ್ ಮಾಡ್ಕೊಳ್ಳಿ. ಆಗ ನಿಮಗೆ ದೋಸೆ ಶೇಪ್ ಬರ್ತದೆ. ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಳ್ಳುವ ಟೈಮಲ್ಲಿ ಬೇಕಿದ್ರೆ ನೀವು ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಸಹ ಹಾಕ್ಕೊಳ್ಬೋದು. ನಾನು ಮಾತ್ರ ಇಲ್ಲಿ ಎಣ್ಣೆನ ಹಾಕ್ಕೊಳ್ಳಿಲ್ಲ. ಆಮೇಲೆ ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಯಾಕಂತಂದರೆ ಇದು ಗೆಣಸಲ್ವಾ, ಅದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತದೆ. ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ ಮೀಡಿಯಮ್ ಫ್ಲೇಮಲ್ಲೇ. 4ರಿಂದ 5 ನಿಮಿಷದಲ್ಲಿ ಚೆನ್ನಾಗಿ ಬೇಯ್ತದೆ. ನಾನಿಲ್ಲಿ ಬೇಯಿಸ್ಕೊಳ್ಳುವ ಟೈಮಲ್ಲಿ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳಿಲ್ಲಲ್ವ, ಹಾಗಾಗಿ ಇದು ಸ್ವಲ್ಪ ಡ್ರೈ ಆಗಿದೆ. ಸೊ ನಾನು ಈಗ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಮಗ್ಚಿ ಹಾಕ್ಕೊಂಡಿದ್ದೇನೆ. ಮಗ್ಚಿ ಹಾಕಿದ ನಂತರನೂ ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗ್ತದೆ. ಈ ಗೆಣಸಿನ ದೋಸೆ ಮಾಡಲಿಕ್ಕೆ ನಿಮಗೆ ಸ್ವಲ್ಪ ಟೈಮ್ ತಗೊಳ್ತದೆ, ಬೇಗ ಬೇಗ ಏನು ಆಗಲ್ಲ. ಬೆಳಗಿನ ಹೊತ್ತಲ್ಲಿ ನೀವು ಈ ದೋಸೆಯನ್ನು ಮಾಡ್ತೀರಿ ಹೇಳಿದರೆ ಎರಡೆರಡು ಕಾವಲನ್ನು ಇಟ್ಕೊಂಡು ಮಾಡ್ಕೊಳ್ಬೋದು. ಆ ರೀತಿ 2 ಕಾವಲು ಇಟ್ಕೊಂಡು ಮಾಡಿಕೊಂಡ್ರೆ ಬೇಗ ಆಗ್ತದೆ ನಿಮಗೆ. ಮತ್ತು ಈ ದೋಸೆಯಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಇರೋದ್ರಿಂದ ಸೈಡಿಗೆ ಚಟ್ನಿ ಕೂಡ ಬೇಕು ಅಂತ ಅನಿಸೋದಿಲ್ಲ. ಸ್ವಲ್ಪ ಬೆಣ್ಣೆ ಇದ್ದರೆ ಅಥವಾ ತುಪ್ಪ ಇದ್ದರೆ ಅದರೊಟ್ಟಿಗೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ನಾನು ಆಗಲೇ ಹೇಳಿದೆ ಅಲ್ವಾ, ಈ ದೋಸೆ ನನ್ನ ಫೇವ್ರೆಟ್ ಅಂತೇಳಿ. ಬೆಣ್ಣೆ ಜೊತೆಗಂತೂ ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ ಇದು. ನೀವು ಈ ದೋಸೆಯನ್ನು ಗೆಣಸಿನ ಬದಲಿಗೆ ಆಲೂಗಡ್ಡೆಯನ್ನು ಬಳಸಿ ಕೂಡ ಮಾಡ್ಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ಈ ಗೆಣಸಿನ ದೋಸೆ ಸ್ವೀಟ್ ಸ್ವೀಟ್ ಆಗಿದ್ದರೆ ಆಲೂಗಡ್ಡೆ ದೋಸೆ ಸ್ವಲ್ಪ ಸಪ್ಪೆ ಸಪ್ಪೆ ಆಗಿರ್ತದೆ ಅಷ್ಟೇ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗಿದ್ರೆ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮತ್ತು ನೀವು ಗೆಣಸನ್ನು ತಗೊಂಡು ಬಂದರೆ ಯಾವ ರೀತಿ ಬಳಸ್ಕೊಳ್ತೀರಿ ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿಯವರೆಗೆ ಧನ್ಯವಾದಗಳು.